ಆತ್ಮೀಯ ವೀಕ್ಷಕರೆಲ್ಲರಿಗೂ ನನ್ನ Nakshatra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದೀರೋ ಅವ್ರಿಗೆಲ್ಲರೂ ಕೂಡ ವಿಶ್ ಮಾಡ್ತಾಯಿದ್ದೀನಿ. ಸೊ ಏನಂದರೆ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಸ್ವಲ್ಪ ಕೆಲಸಗಳಿದೆ, ಯಾವಾಗಾಗುತ್ತೋ ಆವಾಗ ನಾನು ಅಪ್ಲೋಡ್ ಮಾಡ್ತೀನಿ. ದೇವ್ರ ಪೂಜೆ ಎಲ್ಲ ಆಯಿತು. ಸಂಕ್ರಾಂತಿ ಹಬ್ಬಕ್ಕೆ ಹೇಳ್ತಾರೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ಬಿಟ್ಟು. ಈ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಸೂರ್ಯ ತನ್ನ ಪತನ ಬದಲಾಯಿಸ್ಕೊಂಡು ಬೇರೆ ದಿಕ್ಕಿಂದ ದಿಕ್ಕಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಸಂಕ್ರಾಂತಿ ಹಬ್ಬ ಅಂತ ಹೇಳಿ ಸಂಕ್ರಮಣ ಅಂತ ಕರೀತಾರೆ. ಅವತ್ತಿನ ವಿಶೇಷ ಏನಂದರೆ ಹಸು ಕರುಗಳಿಗೆಲ್ಲ ಮೈ ತೊಳೆದು ದೇವ್ರ ಪೂಜೆ ಎಲ್ಲ ಮಾಡಾದಮೇಲೆ ಹಸು ಕರುಗಳ್ನ ಕೂಡ ಪೂಜೆ ಮಾಡ್ತಾರೆ. ನಮ್ಮ ಸೈಡು ಶಿವಗಂಗೆಯಲ್ಲಿ ಗಂಗಪ್ಪನ ಧಾರೆ ಆಗುತ್ತೆ, ಅಂದರೆ ಗಿರಿಜಾ ಕಲ್ಯಾಣ, ಅದಕ್ಕೂ ಕೂಡ ಹೋಗ್ತಾರೆ. ನಮ್ಮ ಮನೇಲಿರುವಂತಹ ನಮ್ಮ ಹಸುಗಳಿಗೆಲ್ಲ ನನ್ನ ಹಸ್ಬೆಂಡು ಮತ್ತು ನಮ್ಮ ಮಾವ ಇಬ್ಬರು ಸೇರಿಕೊಂಡು ತೊಳೆದು ಮೈಯೆಲ್ಲ ತೊಳೆದು ಅರಿಶಿನ ಕುಂಕುಮ ಕಾಲಿಗೆಲ್ಲ ಇಟ್ಟು ಹೂವು ಇಟ್ಟು ಪೂಜೆ ಮಾಡಿದ್ರು. ಸೊ ಪೂಜೆ ಮುಗಿಸ್ಕೊಂಡಾದ್ಮೇಲೆ ಶಿವಗಂಗೆ ಈಗ ಸದ್ಯಕ್ಕೆ ಬೆಟ್ಟ ಹತ್ತ ಅಷ್ಟು ಇದರಲ್ಲಿ ಇರಲಿಲ್ಲ, ನಾವು ಹೋಗೋಕ್ಕಾಗಲ್ಲ. ಹಾಗೆ ಪಕ್ಕದೂರಲ್ಲಿ ನಮ್ಮೂರಲ್ಲಿ ಬಸವಣ್ಣನ ಜಾತ್ರೆ ನಡೆಯುತ್ತೆ, ಅಂದರೆ ಸಿರಗನಹಳ್ಳಿ ಅಂತ ಹೇಳ್ಬಿಟ್ಟು ಸಿರಗನಹಳ್ಳಿಯಲ್ಲಿ ಬಸವಣ್ಣನ ಜಾತ್ರೆ ನಡೆಯುತ್ತೆ. ಅದಕ್ಕೆ ಹೊರಡೋಣ ಅಂತ ಹೇಳಿ ನಾನು ಪಾಪ ಇಬ್ಬರು ರೆಡಿ ಆಗ್ತಿದ್ವಿ. ಸೊ ಮೇಲಿಂದನೇ ನಿಂತ್ಕೊಂಡು ವಿಡಿಯೋ ಮಾಡಿದೆ, ಯಾಕಂದರೆ ನಮ್ಮನೆಯವ್ರ ಮುಖ ತೋರ್ಸೋಕೆ ಇದು ಮಾಡ್ತಾರೆ. ನಮ್ಮೂರಿಂದ ಒಂದು 3 ಕಿಲೋಮೀಟ್ರ್ ಇದೆ ಅಷ್ಟೇನೆ, ಒಂದು 5 ಮಿನಿಟ್ಸ್ ಅಷ್ಟೇ ಜರ್ನಿ ಸಿರಗನಹಳ್ಳಿ ಬಸವಣ್ಣನ ದೇವಸ್ಥಾನ. ಅಂದರೆ ಮುಂದೆ ಹೋಗ್ಬೇಕಾದ್ರೆ ಮಣ್ಣಮ್ಮನ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು, ನನಗಂತೂ ತುಂಬ ಇಷ್ಟ ಆಯಿತು. ಅದಕ್ಕೆ ಹಾಗೆ ಆ ದೇವಸ್ಥಾನದ್ದು ವಿಡಿಯೋ ಮಾಡಿಕೊಂಡು ನನ್ನ ಮಗಳನ್ನ ಗರ್ಭಗುಡಿ ಒಳಗಡೆ ಕರ್ಕೊಂಡೋಗಿದ್ರು. ಮಣ್ಣಮ್ಮನ ಆಶೀರ್ವಾದ ತಗೊಂಡು ನಾವು ಮುಂದೆ ಹೊರಟ್ವಿ ಸಿರಗನಹಳ್ಳಿ ಜಾತ್ರೆ ನೋಡೋಣ ಅಂತ ಹೇಳ್ಬಿಟ್ಟು. ಜಾತ್ರೆ ಮಾತ್ರ ಸೂಪರಾಗಿತ್ತು. ಸೊ ನೀವು ನೋಡ್ಬೋದು ಜಾತ್ರೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಅದು ಒಳಗಡೆ ದೇವರು ಅಷ್ಟೇನೆ ತುಂಬ ಚೆನ್ನಾಗಿದೆ. ಲಿಂಗದ ದೇವರು, ಶಿವನ ದೇವರು, ಬಸವಣ್ಣನ ಜಾತ್ರೆ ಚೆನ್ನಾಗಾಗುತ್ತೆ. ಪ್ರತಿ ವರ್ಷ ನಮ್ಮ ಮನೆಯವರು ನಾನು ಇಲ್ಲಿಗೆ ಬಂದಾಗೆಲ್ಲ ಕರ್ಕೊಂಬಂದಿದ್ದಾರೆ. ನಾನು ಪ್ರೆಗ್ನೆಂಟ್ ಇದ್ದೆ ಹೋದ ವರ್ಷ, ಆ ಟೈಮು ಬಂದಿದ್ದೆ, ಅದಕ್ಕೂ ಮುಂಚೆನೂ ಬಂದಿದ್ವಿ. ಇದು 3ನೇ ವರ್ಷ ಜಾತ್ರೆಗೆ ಹೋಗ್ತಾ ಇರೋದು ನಾವು. ಸೊ ತುಂಬ ಚೆನ್ನಾಗಿರುತ್ತೆ, ಬನ್ನಿ ಜಾತ್ರೆ ನೋಡ್ಕೊಂಬರೋಣ. ತುಂಬ ದೂರ ಏನಿಲ್ಲ, ಒಂದು 3 ಕಿಲೋಮೀಟ್ರ್ ಅಂದ್ಕೊತೀನಿ, 3ರಿಂದ 4 ಕಿಲೋಮೀಟ್ರ್ ಅಷ್ಟೇನೆ. ಸುತ್ತಮುತ್ತಲ ಹಳ್ಳಿಯವರೆಲ್ಲ ಬರ್ತಾರೆ. ಯಾರ್ಯಾರು ದಾಬಸ್ಪೇಟೆ, ನಿಡ್ವಂದ, ದಾಸೇನಹಳ್ಳಿ ಆ ಸೈಡೆಲ್ಲ ಇರ್ತಾರಲ್ಲ ಅವರು ಕೂಡ ಬರ್ತಾರೆ. ಇಲ್ಲಿ ಮುದ್ಲಿಂಗನಹಳ್ಳಿ, ಮಣ್ಣೆ, ಓಬ್ಳಾಪುರ, ಎಷ್ಟು ಜನ ಅಂತಂದರೆ ಸುತ್ತಲ ಎಲ್ಲ ಹಳ್ಳಿಯವರು ಕೂಡ ಬಂದಿದ್ದರು. ಜಾತ್ರೆ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ದೇವಸ್ಥಾನದ ಒಳಗಡೆನೂ ದರ್ಶನವೂ ಚೆನ್ನಾಗಾಗಿತ್ತು. ಅಲ್ಲೇ ಪ್ರಸಾದ, ಅದಾದಮೇಲೆ ಊಟ, ಪ್ರತಿಯೊಂದೂ ಮಜ್ಜಿಗೆ, ಪಾನಕ, ಹೆಸ್ರುಬೇಳೆ ಎಲ್ಲ ಹಂಚ್ತಿದ್ರು.
ಸೊ ಹಾಗೆ ಜಾತ್ರೆಯಲ್ಲಿ ಕೆಲವೊಂದು ಅಂಗಡಿಗಳನ್ನ ಇಟ್ಟಿರ್ತಾರೆ. ಐಟಮ್ಗಳು ಎಲ್ಲ ಚೆನ್ನಾಗಿದ್ದು ಒಳ್ಳೆ ರೇಟಲ್ಲಿ ಚೆನ್ನಾಗಿರೋ ಐಟಮ್ಗಳು ಸಿಕ್ಕಿದ್ವಿ, ನಾವು ಕೂಡ ತಗೊಂಡ್ವಿ, ಬಂದ್ವಿ. ಅದಾದಮೇಲೆ ಪೋಸ್ಟ್ ಕೂಡ ಹಾಕಿದ್ದಾರೆ, ಏನಂದರೆ ಚೆಕ್ ಪೋಸ್ಟು, ಪೊಲೀಸರು ತುಂಬ ಜನ ಜಾಸ್ತಿ ಇರ್ತಾರೆ ಅಂತ ಹೇಳ್ಬಿಟ್ಟು ಪೊಲೀಸ್ ಕೂಡ ಇರ್ತಾರೆ, ಪ್ರತಿ ವರ್ಷವೂ ಪೊಲೀಸ್ ಇರ್ತಾರೆ. ನನ್ನ ಮಗಳು ನನ್ನ ಹಸ್ಬೆಂಡು ಮುಂದೆ ಹೋಗ್ತಾಯಿದ್ರು, ನಾನು ಅಲ್ಲಿಟ್ಟಿರೋ ಅಂಗಡಿಗಳನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ ಮುಂದೆ. ಸೊ ನೋಡ್ತಾ ಇದ್ದೀರಲ್ವ, ಎಲ್ಲ ಥರ ಅಂಗಡಿಗಳು ಹಾಕಿದ್ದಾರೆ. ದೇವಸ್ಥಾನದ ಹತ್ರ ಬಂದ್ವಿ, ತುಂಬ ಜನ ಇದ್ದರು. ಆ ರಶ್ ಒಳಗಡೆ ನಾನು ಆದಷ್ಟು ಟ್ರೈ ಮಾಡಿದೆ ದೇವ್ರದ್ದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನನ್ನ ಮಗಳನ್ನ ನಮ್ಮ ಮನೆಯವ್ರು ಎತ್ಕೊಂಡಿದ್ರು. ಜನ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಇದಾಯಿತು, ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು, ಆದರೂ ಮಾಡಿದ್ದೀನಿ. ನೋಡಿ, ಲಿಂಗ ಕಾಣಿಸ್ತಿದೆ ಅಲ್ವಾ, ಅದೇ ಲಿಂಗ. ಅದ್ರ ಮೇಲಿದೆಯಲ್ಲ ಅಲ್ಲಿ ಬಸವಣ್ಣ, ಅದೇ ಜಾತ್ರೆ ನಡೀತಾ ಇರೋದು. ಬಸವೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ ಅಥವಾ ಬಸವಣ್ಣನ ದೇವಸ್ಥಾನ ಅಂತ ಹೇಳ್ತಾರೆ. ಸಿರಗನಹಳ್ಳಿಯಲ್ಲಿ ತೇರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ತೇರು ಮುಂದೆಗಡೆ ಕಳಸ ಇಟ್ಟು ಹೋಮ ಸುಟ್ಟು ತೇರು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ರು. ನಾವು ಬಂದಿದ್ದು ಇನ್ನೂ ತೇರು ಎಳ್ದಿರಲಿಲ್ಲ, ಆ ಟೈಮಿಗೆ ಬಂದಿದ್ವಿ. ಆವಾಗಲೇ ಅಷ್ಟು ಜನ ಇದ್ದರು, ತೇರು ಎಳೆಯೋ ಟೈಮಿಗೆ ಇನ್ನೂ ಜನ ಆಗಿದ್ರು. ಆಮೇಲೆ ಹೋರಿಗಳ್ನ ಕೂಡ ಮಾರ್ತಾಯಿದ್ರು. ಸೊ ನೋಡ್ಬೋದು ನೀವು ಕೂಡ ಹೋರಿಗಳು. ಇದು ಒಂದೇ ಸೈಡಲ್ಲ, ಬೇರೆ ಸೈಡು ಕೂಡ ಹೋರಿ ಮಾಡ್ತಾಯಿದ್ರು. ಅದಾದಮೇಲೆ ತುಂಬ ಬಿಸಿಲಿತ್ತು. ನನ್ನ ಮಗಳು ಮಲ್ಕೊಂಬಿಟ್ಟಿದ್ಲು ಹೆಗ್ಲು ಮೇಲೆ ಹಾಕ್ಕೊಂಡು. ನಾನು ನಮ್ಮ ಮನೆಯವರೆಲ್ಲ ಹೋದರು, ಒಂದು 5 ನಿಮಿಷ ಬರ್ತೀನಿ ಅಂತ ಹೇಳ್ಬಿಟ್ಟು. ನಾನು ಅಂಗಡಿಗಳು ನೋಡೋಣ, ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೆ. ಆಮೇಲೆ ತಿರ್ಗಾ ನಮ್ಮ ಮನೆಯವ್ರು ಬಂದರು, ಅವ್ರ ಜೊತೆನೇ ಹೋಗಿ ನನ್ನ ಮಗಳಿಗೆ ಒಂದು ಹ್ಯಾಟ್ ತೊಗೊಂಡ್ವಿ. ಬಿಸಿಲು ಸಿಕ್ಕಾಪಟ್ಟೆ ಇದ್ದಿದ್ದರಿಂದ ಹ್ಯಾಟ್ ತೊಗೊಂಡ್ವಿ. ಅದಾದಮೇಲೆ ನನಗೆ ಒಂದು ಡಾಬು ಸಣ್ಣದು, ಅದಾದಮೇಲೆ ಒಂದು ಇದೆಲ್ಲ ತೊಗೊಂಡ್ವಿ. ಏನಂದರೆ ಮನೆಗೆ ಏನೇನು ಕಡಲೆಪುರಿ, ಒಂದು ಮನಿ ಪ್ಲ್ಯಾಂಟ್ ಎಲ್ಲ ತೊಗೊಂಡ್ವಿ. ಹೋರಿಗಳ್ನ ನೋಡ್ತಾ ಇದ್ದೀರಲ್ಲ. ಶಫಲ್ ಆಗಿದೆ ವಿಡಿಯೋ, ಸಾರಿ, ಯಾಕಂದರೆ ಫಸ್ಟು ಜಾತ್ರೆದು ಹಾಕ್ಬೇಕಾಗಿತ್ತು, ಆಮೇಲೆ ನಾನು ಮಿಕ್ಕಿದ್ದು ಹಾಕ್ಬೇಕಾಗಿತ್ತು. ದೇವ್ರು ಬರ್ತಾ ಇದೆ ನೋಡಿ, ದೇವ್ರದ್ದು ತೇರು ನಡೀತಾ ಇತ್ತು. ತೇರು ಎಳೆಯೋಕ್ಕೆ ಮುಂಚೆ ದೇವ್ರನ್ನ ಮೆರವಣಿಗೆ ಮಾಡ್ತಾಯಿದ್ರು. ಸೊ ನಾವು ವಿಡಿಯೋ ಮಾಡಿಕೊಂಡೆ. ಮೆರವಣಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ದೇವ್ರನ್ನ. ಮೂರು ಸುತ್ತು ದೇವಸ್ಥಾನ ಸುತ್ತ ಮೂರು ಸುತ್ತ ಬಂದಾದಮೇಲೆ ಆರತಿಗಳು ಹೋದ್ವಿ ದೇವ್ರ ಹಿಂದೆಗಡೆ. ಆರತಿಗಳು ಹೋದಾದ್ಮೇಲೆ ತೇರು ಎಳೆದ್ರು, ನಾವು ಇದ್ವಿ. ಅದಾದಮೇಲೆ ಒಂದೇ ಸತಿ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಆರತಿಗಳನ್ನು ಮಾಡಿದರು. ಅಂದರೆ ಅದು ಊರು ಚಿಕ್ಕೂರು, ಅಷ್ಟು ಜಾಸ್ತಿ ಆರತಿ ಬಂದಿರಲಿಲ್ಲ, ಬಟ್ ಆರತಿ ಎಲ್ಲ ಚೆನ್ನಾಗಿ ಮಾಡಿದರು ಎಲ್ಲರೂ ಸೇರಿಕೊಂಡು. ಜಾತ್ರೆ ಮಾತ್ರ ತುಂಬ ಚೆನ್ನಾಗಿತ್ತು, ಮಸ್ತಿತ್ತು. ಪ್ರತಿ ವರ್ಷವೂ ಮಾಡ್ತಾರೆ. ಯಾರ್ಯಾರು ಈ ಸೈಡ್ ಇರ್ದಿರೋ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲಿ ದಯವಿಟ್ಟು ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ ಜಾತ್ರೆ ನೋಡೋದಕ್ಕೆ. ಸೊ ನಾನು ಹೇಳಿದ್ನಲ್ಲ, ಹ್ಯಾಟ್ ತೊಗೊಂಡ್ವಿ, ಒಂದು ಗೊಂಬೆ ತೊಗೊಂಡ್ವಿ, ಅದಾದಮೇಲೆ ಮನಿ ಪ್ಲ್ಯಾಂಟು, ಕಡಲೆಪುರಿ ಎಲ್ಲ ತೊಗೊಂಬಂದ್ವಿ. ಮುಗಿದಾದ್ಮೇಲೆ ಸಂಜೆ ನನ್ನ ಮಗಳ ಕೈಲಿ ಎಳ್ಳು ಬೀರ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟಿದ್ದೆ. ಏನಂದರೆ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರೋರು, ಹೆಣ್ಮಕ್ಳು ಇರೋರು ನಮ್ಮ ಸೈಡ್ ಎಳ್ಳು ಬೀರಿಸ್ತಾರೆ. ಇದೇನು ಹಳೆ ಪದ್ಧತಿನೇ, ತುಂಬ ಜನಕ್ಕೆ ಗೊತ್ತಿರಲಿಲ್ಲ. ಈಗ ಸೋಷಿಯಲ್ ಮೀಡಿಯಾ ಬಂದಿದ್ದರಿಂದ ಎಲ್ಲರಿಗೂ ಅಷ್ಟೊಂದಾಗಿ ಇದಾಗಿದೆ. ನನ್ನ ಮಗಳು ಆಟ ಆಡ್ತಿದ್ದಾಳೆ, ಅದಕ್ಕೆ ಕುಂಡ್ರಿಸಿ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಕುತ್ಕೋತಿರ್ಲಿಲ್ಲ, ನಾವೇ ಕುಂಡ್ರಿಸ್ಕೊಂಡು ಕುಂಡ್ರಿಸ್ಕೊಂಡು ಒಬ್ಬೊಬ್ಬರೇ ಶಾಸ್ತ್ರ ಮಾಡಿದ್ವಿ. ಏನಿಲ್ಲ, ನಾವು ಸಿಂಪಲಾಗಿ ಅವಳ ಮೇಲೆ ಸ್ವಲ್ಪ ಅಕ್ಷತೆ, ಎಳ್ಚಿ ಹಣ್ಣು ಎಲ್ಲ ಹಾಕಿ ಅವಳ ಕೈಯಿಂದ ಒಂದು 5 ಫಲನ ಮುಟ್ಟಿಸಿ ಅವಳಿಗೆ ನಮಸ್ಕಾರ ಮಾಡಿಸಿ ಒಂದಿಷ್ಟು ಅರಿಶಿನ ಕುಂಕುಮ ಇಟ್ಟು ಒಂದು 5 ಜನ ಮುತ್ತೈದೆಯರನ್ನ ಕರೆಸಿ ಅವಳ ಕಡೆಯಿಂದ ಆಶೀರ್ವಾದ ಮಾಡಿಸಿ. ನನ್ನ ಮಗಳದು ಮೊದಲನೇ ಹಬ್ಬ ಇದು, ಸಂಕ್ರಾಂತಿ ಹಬ್ಬ. ಸೊ ಅದಕ್ಕೋಸ್ಕರ ನಮ್ಮನೆ ಮಹಾಲಕ್ಷ್ಮಿ, ಹೆಣ್ಮಕ್ಳು ಮನೇಲಿದ್ದರೆ ಅದೊಂಥರ ಕಳೆನೇ ಬೇರೆ ಇರುತ್ತೆ. ನಮ್ಮನೆ ಪುಟ್ಟ ಮಹಾಲಕ್ಷ್ಮಿಗೆ ನಾವು ಮೊದಲನೇ ಸಂಕ್ರಾಂತಿ ಹಬ್ಬದ್ದು ಪೂಜೆನ ಮಾಡೋಣ ಅಂತ ಹೇಳ್ಬಿಟ್ಟು ಅವಳ ಕಡೆಯಿಂದ ಎಳ್ಳು ಬೀರ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೆ. ನಾವೇ ಇದ್ವಿ, ಜಾಸ್ತಿ ಜನ ಏನಿರಲಿಲ್ಲ. ನಮ್ಮದು ಸಿಂಗಲ್ ಮನೆ ಇರೋದ್ರಿಂದ ಅಲ್ಲಿ ಪಕ್ಕದಲ್ಲಿ ಒಂದು ಮನೆ ಇತ್ತು, ಆ ಆಂಟಿಗೆ ಹೇಳಿದ್ವಿ. ಅದಾದಮೇಲೆ ನಮ್ಮ ಯಜಮಾನ್ರು ತಂಗಿ ಬಂದಿದ್ದರು, ಸೊ ಅವರು ಮಾಡಿದ್ರು. ಅವ್ರು ಬಿಟ್ಟರೆ ನಮ್ಮ ಅತ್ತೆ, ಅದಾದಮೇಲೆ ನಾನು ವಾರ್ಗಿತ್ತಿ, ನಾನು ಇಷ್ಟು ಜನನೂ ಮಾಡಿದ್ವಿ. ಅವಳಿಗೆ ಎಲ್ಲ ಅಕ್ಷತೆ ಎಲ್ಲ ಹಾಕಿ ಎಲ್ಲ ಮಾಡಿ ಅದಾದಮೇಲೆ ಲಾಸ್ಟಿಗೆ ಎಲ್ರಿಗೂ ಎಳ್ಳು ಬೆಲ್ಲ ಕೊಟ್ವಿ. ಸೊ ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಎಲ್ರಿಗೂ ಏನು ಹೇಳ್ತಿದ್ದೀನಿ ಅಂತಂದರೆ, ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. 100 ಆದರೆ ಲೈವ್ ಬರಬೇಕು ಅಂತ ಅಂದ್ಕೊಂಡಿದ್ದೆ, 100 ಆಗಿತ್ತು, ಲೈವ್ ಹೋಗೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ತಿರ್ಗಾ ಮತ್ತೆ 99 ಆಯಿತು. ನೆನ್ನೆ ಜಾತ್ರೆದು ಲೈವ್ ಬರೋಣ ಅಂತಲೇ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸೊ ಬೇಜಾರು ಮಾಡ್ಕೋಬೇಡಿ. ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ನಾನು ಹೇಳಿದ್ನಲ್ಲ, ದಯವಿಟ್ಟು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹೇಳಾದಮೇಲೆ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ನೈಟ್ ಆಗೋಗಿತ್ತು ಆಲ್ರೆಡಿ. ಮಗುಗೆ ರತ್ನೀರೆಲ್ಲ ಮಾಡಿ ಆಚೆಗೆ ಹಾಕಿದ್ವಿ. ಸೊ ಚಿಕ್ಕ ಚಿಕ್ಕ ಮನೆಯಲ್ಲಿ ಮಕ್ಳುಗಳಿದ್ದರೆ ಈ ಥರ ಮಾಡಿದ್ರೆ ಒಳ್ಳೆಯದು, ಅವ್ರಿಗೂ ಆಯಸ್ಸು ವೃದ್ಧಿ ಆಗುತ್ತೆ, ದೃಷ್ಟಿದೋಷ ಹರಿಯುತ್ತೆ. ಪ್ರತಿಯೊಂದು ಪೂಜೆಗೂ ಅದರದ್ದೇ ಆದ ಒಂದು ಕಾರಣ ಇರುತ್ತೆ, ಅದರದ್ದಾದ ಒಂದು ಇದಿರುತ್ತೆ. ಹಿರಿಯರು ತುಂಬ ಚೆನ್ನಾಗಿ ಮಾಡಿರ್ತಾರೆ. ಯಾರ್ಯಾರು ಮಾಡ್ತಿರೋ ಮನೆಗಳಲ್ಲಿ ಮಕ್ಕಳಿರೋರು ಇಷ್ಟಪಟ್ಟು ಮಾಡಿರಿ, ಮಕ್ಕಳು ಖುಷಿಗೋಸ್ಕರನೇ ಮಾಡೋದು, ಮಕ್ಳಿಗೋಸ್ಕರನೇ ಇದನ್ನೆಲ್ಲ ಮಾಡಿದ್ದು. ನಾನಂತೂ ನನ್ನ ಮಗಳಿಗೋಸ್ಕರನೇ ಮಾಡಿದೆ. ನನ್ನ ಮಗಳು ಫುಲ್ ಖುಷಿಯಾಗಿದ್ಲು, ಆದರೆ ಕೂತ್ಕೊತಾನೆ ಇರಲಿಲ್ಲ, ಎಲ್ಲ ಎಳ್ಯಕ್ಕೆ ಟ್ರೈ ಮಾಡ್ತಿದ್ಲು. ಅದಕ್ಕೆ ರಿಮೋಟ್ ಕೊಟ್ಬಿಟ್ವಿ ಕೈಗೆ. ಸೊ ಜಾತ್ರೆನೂ ತುಂಬ ಚೆನ್ನಾಗಿತ್ತು. ನಾವಂತೂ ಸಂಕ್ರಾಂತಿ ಹಬ್ಬನಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿದ್ವಿ, ಹಬ್ಬ ಆಚರಣೆ ಮಾಡಿದ್ವಿ. ಅವಳಿಗೆ ಆರತಿ ಮಾಡಿಬಿಟ್ಟು ಆಚೆ ತೊಗೊಂಬಂದು ಆರತಿನ ಚೆಲ್ಲಿದೆ ಅವಳಿಗೆ. ರತ್ನೀರು ಮಾಡಿದ್ವಿ, ರತ್ನೀರು ಮಾಡಿ ಆರತಿ ಮಾಡಿದ್ದು. ಅದಾದಮೇಲೆ ಎಲ್ರಿಗೂ ಅರಿಶಿನ ಕುಂಕುಮ ಬಾಳೆಹಣ್ಣು ಕೊಟ್ಟು, ಎಲೆ ಅಡಿಕೆ ಜೊತೆಗೆ ಇದೆಲ್ಲ ಹೂವು ಎಲ್ಲ ಕೊಟ್ಟಾದಮೇಲೆ ಇದನ್ನು ಕೊಟ್ಟೆ. ಏನಂದರೆ ಎಳ್ಳು ಬೆಲ್ಲ ಬೀರಿದಿದ್ದು ಮತ್ತು ಕಬ್ಬು ಎಲ್ಲನೂ ಕೊಟ್ಟು ಕಳಿಸಿದ್ವಿ. ಸೊ ಇಷ್ಟು ನಮ್ಮ ಪೂಜೆಗೆ ನಾವು ಮಾಡಿದ್ದಿದ್ದು. ಯಾರ್ಯಾರು ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಇದೆ ನನಗೆ. ಸಪೋರ್ಟು ಚೆನ್ನಾಗಿ ಸಿಕ್ಕಿದ್ರೆ ನಾನೂ ತುಂಬ ಚೆನ್ನಾಗಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ತಾ thank you for watching. ಧನ್ಯವಾದಗಳು ಎಲ್ಲರಿಗೂ.